ಹೊನ್ನಾವರ ಪಟ್ಟಣದ ಸೇಂಟ್ ಅಂತೋನಿ ಮೈದಾನದಲ್ಲಿ ನಾಲ್ಕು ದಿನಗಳು ವಿಜೃಂಭಣೆಯಿಂದ ನಡೆಯಲಿರುವ ಹೊನ್ನಾವರ ಉತ್ಸವ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅದ್ಧೂರಿ ಚಾಲನೆ ದೊರೆತಿದ್ದು, ಮೊದಲ ದಿನದ ಕಾರ್ಯಕ್ರಮದಲ್ಲಿ ಬಿಗ್ ಬಾಸ್ ಖ್ಯಾತಿಯ ಕಲಾವಿದರ ಕಲಾ ಪ್ರದರ್ಶನ ಜೊತೆಗೆ ಹೆಣ್ಣು ಮಕ್ಕಳ ಫ್ಯಾಷನ್ ಶೋ ಗಮನ ಸೆಳೆಯಿತು.
ಸಿಂಚನ ಕಲೆ ಮತ್ತು ಗ್ರಾಮೀಣ ಅಭಿವೃದ್ಧಿ ಟ್ರಸ್ಟ್ ಹಾಗೂ ಹೊನ್ನಾವರ ಉತ್ಸವ ಸಮಿತಿಯ ಆಶ್ರಯದಲ್ಲಿ ನಡೆಯುತ್ತಿರುವ ಹೊನ್ನಾವರ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ಶಾಸಕ ದಿನಕರ್ ಶೆಟ್ಟಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ನಮ್ಮ ಕುಮಟಾ ಹೊನ್ನಾವರ ಜನರು ಕಲಾ ಪ್ರೋತ್ಸಾಹಕರು. ಯಾವುದೇ ಕಾರ್ಯಕ್ರಮ ಮಾಡಿದರೂ ಅದಕ್ಕೆ ಪ್ರೋತ್ಸಾಹ ನೀಡುವ ಜೊತೆಗೆ ಸಹಕಾರ ನೀಡುವ ದೊಡ್ಡ ಗುಣ ಇದೆ. ಹೊನ್ನಾವರ ತಾಲೂಕಿನಲ್ಲಿ ಸಾಕಷ್ಟು ಕಲಾವಿದರಿದ್ದು, ಅದರಲ್ಲೂ ಯಕ್ಷಗಾನ ಕಲಾವಿದರು ರಾಷ್ಟ್ರಮಟ್ಟದಲ್ಲಿ ಗುರುತಿಸಿಕೊಂಡು ಪದ್ಮಶ್ರೀ ಪುರಸ್ಕೃತರಾದ ದಿವಂಗತ ಚಿಟ್ಟಾಣಿಯವರು ನಮ್ಮೆಲ್ಲರ ಹೆಮ್ಮೆ ಎಂದರು.
ಅದರಲ್ಲೂ ವಿಶೇಷವಾಗಿ ಯಕ್ಷಗಾನ ಕಲಾವಿದರು ನಮ್ಮ ಹೊನ್ನಾವರ ತಾಲೂಕಿನಲ್ಲಿ ಬಹಳಷ್ಟು ಕಲಾವಿದರು ಬೆಳೆದು ಬಂದಂಥದ್ದನ್ನ ನಾನು ನೋಡಿದ್ದೇನೆ. ಅದರಲ್ಲಿ ಮುಖ್ಯವಾಗಿ ಚಿಟ್ಟಾಣಿ ರಾಮಚಂದ್ರ ಹೆಗಡೆಯವರನ್ನ ನಾವು ನೆನೆಸ್ಕೊಳ್ಬೇಕಾಗ್ತದೆ. ಪದ್ಮಶ್ರೀ ಪ್ರಶಸ್ತಿಯನ್ನ ಪಡ್ಕೊಂಡಂತವ್ರು ಅವರು. ಅಂತ ಕಲಾವಿದರು ಈ ಒಂದು ನಾಡಿನಲ್ಲಿ, ಈ ಒಂದು ಊರಿನಲ್ಲಿ ಹುಟ್ಟಿದಂಥವ್ರು. ಕೆರೆಮನೆ ಶಂಭು ಹೆಗಡೆಯವರು ಇರ್ಬೋದು, ಅಥವಾ ಕೊಂಡದ್ಕುಳಿ ರಾಮಚಂದ್ರ ಹೆಗಡೆಯವರು ಇರ್ಬೋದು, ಇವರೆಲ್ಲ ನಮ್ಮ ಹೊನ್ನಾವರವನ್ನ ಬೆಳೆಸಿದಂಥವ್ರು, ಹೊನ್ನಾವರವನ್ನ ಗುರುತಿಸಿದಂಥವ್ರು. ಒಂದು ರಾಜ್ಯ ಮಟ್ಟದಲ್ಲಿ ಗುರುತಿಸ್ಬೇಕಾದ್ರೆ ಇಂಥ ಕಲಾವಿದರು ಅವರ ಶ್ರಮ ಬಹಳಷ್ಟು ಇತ್ತು ಅನ್ನುವಂಥದ್ದನ್ನ. ಹೀಗಾಗಿ ಇವತ್ತು ಈ ಒಂದು ಸಂಘಟನೆಯವರು ಕಲೆ ಮ-, ಕಲೆಯನ್ನ ಉಳಿಸ್ಕೊಳ್ಬೇಕು, ಕಲಾವಿದರನ್ನ ಉಳಿಸ್ಕೊಳ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನ ಸಂಘಟನೆಯನ್ನು ಮಾಡಿದ್ದಾರೆ. ಈ ಸಂಘಟನೆ.
ಹೊನ್ನಾವರ ಉತ್ಸವ ಸಮಿತಿಯ ಗೌರವಾಧ್ಯಕ್ಷ ಮಂಜುನಾಥ್ ಎಲ್ ನಾಯ್ಕ್ ಮಾತನಾಡಿ, ಹೊನ್ನಾವರ ಉತ್ಸವಕ್ಕೆ ಸುಮಾರು ಮೂರು ತಿಂಗಳ ಶ್ರಮ ಇದೆ. ಇಲ್ಲಿನ ಜನರಿಗೆ ಸಾಂಸ್ಕೃತಿಕ ರಸದೌತಣ ನೀಡಲು ಈ ಉತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಕಲೆ ಕಲಾವಿದರನ್ನ ಉಳಿಸಿ ಬೆಳೆಸುವ ಕಾರ್ಯವನ್ನ ನಾವೆಲ್ಲ ಸೇರಿ ಮಾಡೋಣ ಎಂದು ಕರೆ ನೀಡಿದರು.
ದೊಡ್ಡ ಕಮಿಟಿ ಮಾಡಿ ಸುಮಾರು ಮೂರು ತಿಂಗಳಿಂದ ಹೇಗೆ ಮಾಡೋದು, ಯಾವಾಗ ಮಾಡೋದು, ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಬಹಳಷ್ಟು ತಲೆ ಕೆಡಿಸ್ಕೊಂಡು ಆ, ಹೀಗೆ ಒಂದು ಹತ್ತು ದಿವಸದಿಂದ ನಿದ್ದೆ ಇಲ್ದಿದೆ ಕೆಲಸ ಮಾಡಿದ್ದಾರೆ. ಇದು ಯಾಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ಭಾಗದ ಜನರಿಗೆ ಒಂದು ಸಾಂಸ್ಕೃತಿಕ ರಸದೌತಣ ನೀಡ್ಬೇಕಂತ ಹೇಳಿ ಮಾಡಿದ್ದಾರೆ. ನಾನು ಮತ್ತು ಶಿವಾನಂದ ಹೆಗಡೆ ಅವರು ಏನೋ ಅವ್ರ ಜೊತೆಗಿದ್ದು ಸಹಾಯ ಸಹಕಾರ ಕೊಟ್ಟಿದ್ದೇವೆ. ಆದರೆ ಇದು ಇದೆಲ್ಲ ಯಶಸ್ಸಿಗೆ ಕಾರಣ ಆ, ಇದೇನ್ ಟೀಮ್ ಕಟ್ಕೊಂಡಿದ್ರಲ್ಲ, ಆ ಟೀಮ್ನಲ್ಲಿರುವ ಸುಮಾರು ಒಂದು ನೂರಾರು ಮಂದಿ ಇದ್ದಾರೆ. ಅವರಿಗೆ ಇದು ಪ್ರಪ್ರಥಮವಾಗಿ ಅಭಿನಂದನೆ ಸಲ್ಲಿಸಬೇಕು. ಹಾಗಾಗಿ ನಾನು ಅವರಿಗೆ ಪ್ರಪ್ರಥಮವಾಗಿ ಒಂದ್ ನನ್ನ ಅಭಿನಂದನೆಯನ್ನ ಸಲ್ಲಿಸ್ತೇನೆ.
ಹೊನ್ನಾವರ ಉತ್ಸವ ಸಮಿತಿಯ ಗೌರವಾಧ್ಯಕ್ಷ ಶಿವಾನಂದ ಹೆಗಡೆ ಕಡತೋಕ ಮಾತನಾಡಿ, ಹೊನ್ನಾವರದಲ್ಲಿ ರಾಜ್ಯ ರಾಷ್ಟ್ರಮಟ್ಟದಲ್ಲಿ ಕಲೆ ಸಂಸ್ಕೃತಿಯನ್ನ ಬೆಳೆಸಿದ ಕಲಾವಿದರು ಮಹನೀಯರಿದ್ದಾರೆ. ಗ್ರಾಮೀಣ ಭಾಗದಲ್ಲಿ ಕಾರ್ಯಕ್ರಮ ನಡೆದರೂ ತಾಲೂಕು ಮಟ್ಟದಲ್ಲಿ ಇಷ್ಟು ದೊಡ್ಡ ಕಾರ್ಯಕ್ರಮ ನಡೆದಿರುವುದು ಬಹಳ ಕಡಿಮೆ. ಇಂಥ ದೊಡ್ಡ ಕಾರ್ಯಕ್ರಮ ಪ್ರತಿ ವರ್ಷ ಸಂಘಟಿಸುವ ಶಕ್ತಿ ಸಂಘಟಕರಿಗೆ ದೇವರು ನೀಡಲಿ, ಆ ಮೂಲಕ ಕಲೆ ಸಂಸ್ಕೃತಿ ಬೆಳೆಯಲಿ ಎಂದು ಹಾರೈಸಿದರು.
ಹೊನ್ನಾವರ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಪ್ರಾರಂಭಗೊಳ್ತಾ ಇದೆ. ಅನೇಕ ಕಾರ್ಯಕ್ರಮಗಳು, ಅನೇಕ ಮನರಂಜನಾ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಲ ನಡೀತಾ ಇದೆ. ಹೊನ್ನಾವರ ಒಂದು ರೀತಿಯಲ್ಲಿ ಇವತ್ತು ಉತ್ಸವದ ವಾತಾವರಣ, ಹಬ್ಬದ ವಾತಾವರಣ. ಇವತ್ತು ಹೊನ್ನಾವರದ ಬಹಳ ದೊಡ್ಡ ಕಾರ್ಯಕ್ರಮ ಇದು. ಹೊನ್ನಾವರದಲ್ಲಿ ಹೊನ್ನಾವರ ಅಂದರೆ ಸಾಂಸ್ಕೃತಿಕ ಕಲೆಗಳ ತವರೂರು ಇದು. ಅನೇಕ ಜನ ಸಂಸ್ಕೃತಿಯನ್ನ ಬೆಳಗಿಸಿದಂತ.
ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ಹೊನ್ನಾವರ ಪಟ್ಟಣ ಪಂಚಾಯತ್ ಸದಸ್ಯ ಶಿವರಾಜ್ ಮೆಸ್ತಾ, ಹೊನ್ನಾವರ ಹವ್ಯಕ ಅರ್ಬನ್ ನಿರ್ದೇಶಕ ಅರುಣ್ ಹಬ್ಬು ಮಾತನಾಡಿದರು. ಅಧ್ಯಕ್ಷತೆ ವಹಿಸಿದ್ದ ನಾಗರಾಜ್ ಭಟ್ ಮಾತನಾಡಿ, ಪಕ್ಕದ ಕುಮಟಾದಲ್ಲಿ ವರ್ಷಕ್ಕೆ ಇಂಥ ಮೂರು ಕಾರ್ಯಕ್ರಮ ನಡೆಯುತ್ತದೆ, ಆದರೆ ಹೊನ್ನಾವರ ಮಾತ್ರ ಯಾಕೆ ನಡೆಯುವುದಿಲ್ಲ ಎಂಬ ಚರ್ಚೆ ಇತ್ತು. ಆದರೆ ಕೃಷ್ಣಾನಂದ ಭಟ್ಟರ ತಂಡ ಬಹಳ ಶ್ರಮವಹಿಸಿ ಈ ಕಾರ್ಯಕ್ರಮವನ್ನು ನಡೆಸುತ್ತಿದ್ದಾರೆ. ಪ್ರತಿ ವರ್ಷ ಇಂಥ ಕಾರ್ಯಕ್ರಮ ನಡೆಯುವಂತಾಗಲಿ ಎಂದು ಆಶಿಸಿದರು.
ಪಕ್ಕದ ಕುಮಟಾದಲ್ಲಿ ವರ್ಷಕ್ಕೆ ಮೂರು ನಾಲ್ಕು ಉತ್ಸವಗಳು ಇಂಥವು ನಡೀತವೆ, ಹೊನ್ನಾವರದಲ್ಲಿ ನಡೀತಾ ಇಲ್ಲ, ಯಾಕೆ ಏನು ಅಂತೇಳಿ ಗೊತ್ತಾಗ್ತಾ ಇಲ್ಲ ಅಂತೇಳಿ ತುಂಬ ಜನ ಅನ್ಕೊತಾ ಇದ್ರು. ಆದರೆ ಶ್ರೀ ಕೃಷ್ಣಾನಂದ್ ಅವರ ಟೀಮ್ ವರ್ಕು ಇಂಥ ಒಂದು ಸಮಾರಂಭಕ್ಕೆ ನಾಂದಿ ಹಾಡಿದ್ದಾರೆ. ಇವರ ಪ್ರಕಾರ ಒಂದು ಎರಡು ಮೂರು ವರ್ಷದ ಹಿಂದೆ ಒಂದು ಪ್ರೋಗ್ರಾಮ್ ಮಾಡಿದರು ಇವರು. ಅದರ ನಂತರ ಇದು ಸೆಕೆಂಡ್ ಪ್ರೋಗ್ರಾಮು. ಇದೇ ರೀತಿ ಇವರ ಟೀಮ್ ಇನ್ನು ಪ್ರತಿ ವರ್ಷವೂ ಇಂಥ ಒಂದೊಂದು ಪ್ರೋಗ್ರಾಮನ್ನು ಮಾಡಲಿ. ಮತ್ತು ಇದೇ ರೀತಿ ಬೇರೆ ಟೀಮ್ಗಳು ಸಹ ಹೊನ್ನಾವರದಲ್ಲಿ ತುಂಬ ಹುಟ್ಟುಕೊಂಡು ಪ್ರತಿ ವರ್ಷ ಒಂದು ಮೂರ್ನಾಲ್ಕು ಪ್ರೋಗ್ರಾಮನ್ನಂತಾದ್ರು ಮಾಡಿದರೆ ಹೊನ್ನಾವರದ ಜನರಿಗೂ ಒಂಥರ ಉತ್ಸಾಹ ಇರ್ತದೆ.
ವೇದಿಕೆಯಲ್ಲಿ ಕಾಂಗ್ರೆಸ್ ಮುಖಂಡರಾದ ರವಿಶೆಟ್ಟಿ ಕವಲಕ್ಕಿ, ಸಚಿನ್ ನಾಯ್ಕ್ ಧಾರೇಶ್ವರ, ಬಿಜೆಪಿ ಮುಖಂಡರಾದ ಗೋವಿಂದಗೌಡ ಬಂದೂರು, ಮಹೇಶ್ ಮೆಸ್ತಾ, ಸುರೇಶ್ ಶೆಟ್ಟಿ ಇತರರು ಇದ್ದರು. ಕಾರ್ಯಕ್ರಮದಲ್ಲಿ ಸಿಂಚನ ಕಲೆ ಮತ್ತು ಗ್ರಾಮೀಣಾಭಿವೃದ್ಧಿ ಟ್ರಸ್ಟ್ ಅಧ್ಯಕ್ಷ ಕೃಷ್ಣಾನಂದ ಭಟ್ ಸ್ವಾಗತಿಸಿ ಪ್ರಾಸ್ತಾವಿಸಿ ವಂದಿಸಿದರು. ಶಿಕ್ಷಕ ಸುಧೀಶ್ ನಾಯ್ಕ್ ಮತ್ತು ಉಪನ್ಯಾಸಕ ಮಂಜುನಾಥ್ ಭಂಡಾರಿ ನಿರೂಪಿಸಿದರು. ಕಲಾವಿದ ಶ್ರೀರಾಮ್ ಜಾದೂಗರ್, ವಿಜಯ ಸೇನೆಯ ಅಧ್ಯಕ್ಷರಾದ ವಿನಾಯಕ ಸಹಕರಿಸಿದರು. ಬಳಿಕ ಬಿಗ್ ಬಾಸ್ ಖ್ಯಾತಿಯ ಚೈತ್ರಾ ಕುಂದಾಪುರ, ಹಂಸ, ನಟಿ ಬೃಂದಾ ಆಚಾರ್ಯ ಹೊನ್ನಾವರ, ನಟಿ ಕಾವ್ಯ ಗೌಡ, ಮಾಡ್ಲಿಂಗ್ ಹರ್ಷಿತಾ ರಾಠೋಡ್ ಅವರು ಕಲಾಭಿಮಾನಿಗಳ ಜೊತೆ ಮಾತನಾಡಿ ರಂಜಿಸಿದರು. ರ್ಯಾಂಪ್ ವಾಕ್ ಮಾಡಿದ ಮಾಡ್ಲಿಂಗ್ ಹರ್ಷಿತಾ ರಾಠೋಡ್ ಮತ್ತು ನಟಿ ಕಾವ್ಯ ಗೌಡ ಅವರು ಹೆಣ್ಣು ಮಕ್ಕಳ ಫ್ಯಾಷನ್ ಶೋಗೆ ಚಾಲನೆ ನೀಡಿದರು. ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿನಿಯರು ಬಲು ಆಕರ್ಷಕವಾಗಿ ಫ್ಯಾಷನ್ ಶೋ ನಡೆಸಿಕೊಟ್ಟರು. ಬಹುತೇಕರು ಹಿಂದೂ ಸಂಪ್ರದಾಯದಂತೆ ಸಾರಿಯಲ್ಲಿಯೇ ರ್ಯಾಂಪ್ ವಾಕ್ ಮಾಡಿ ಗಮನ ಸೆಳೆದರು.
Here we go, come on. Kindly note, this is just number nine. ರೂಪ ಪಕ್ಕಾ ಭಾರತೀಯ ನಾರಿ ವೇದಿಕೆ ಮೇಲೆ Contestant number ten.
Uh huh. She got the styling and uh huh, uh huh. Not even smiling and uh huh, uh huh. She got the styling and uh huh, uh huh.
Go! ಚಪ್ಪಾಳೆ ಕೊಡ್ರಪ್ಪ ಜೋರಾಗಿ. Come on everyone, come on, ಜೋರಾದ ಚಪ್ಪಾಳೆ.
Canara plus news, Honnavar.